ಫುಲ್ ತಿಂಡಿಲಿ ಹಮ್ಮಿಕೊಂಡಿರ್ತಕ್ಕಂತಹ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಪ್ರಥಮ ಬಹುಮಾನ ಐತ್ರಿ friends, 100 cc HF Deluxe bike. So hi hello friends, UK huduga YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮುಂದೆ ಬರ್ತಕ್ಕಂತಹ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಫ್ರೆಂಡ್ಸ್ ಯಾವ ಊರಲ್ಲಿದೆ ಮತ್ತು ಬಹುಮಾನ ಎಷ್ಟಿದೆ ಮತ್ತು ಪ್ರವೇಶ ಫೀ ಎಷ್ಟಿದೆ ಎಲ್ಲ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಇಲ್ಲಿ ಪ್ರಥಮ ಬಹುಮಾನ ಐತ್ರಿ ಫ್ರೆಂಡ್ಸ್, 100 cc HF Deluxe bike ಎಲ್ಲಿದೆ ಮತ್ತು ಹೆಂಗಿದೆ ಕಣ ಎಂಬುದನ್ನು ಇವತ್ತಿನ ವಿಡಿಯೋದಾಗ ನಾವು ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ನೀವೇನಾದರೂ ನನ್ನ UK huduga YouTube ಚಾನಲ್ಗೆ ಹೊಸೊಬ್ಬರಾಗಿದ್ರಪ್ಪ ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಮೊದಲನೇದಾಗಿ ಸ್ಥಳ ನೋಡ್ರಿ ಫ್ರೆಂಡ್ಸ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಸವಸುದ್ದಿ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ದ್ವಿತೀಯ ಬಾರಿಗೆ ಹಮ್ಮಿಕೊಂಡಿರ್ತಕ್ಕಂಥ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ರೀ ಫ್ರೆಂಡ್ಸ್. ಇದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಸವಸುದ್ದಿ ಗ್ರಾಮದಲ್ಲಿ ಫ್ರೆಂಡ್ಸ್ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಪ್ರವೇಶ ಫೀ ಐತ್ರಿ ಫ್ರೆಂಡ್ಸ, 2501 ರೂಪಾಯಿ ಪ್ರವೇಶ ಫೀಯನ್ನು ಇಟ್ಟಿದ್ದಾರೆ. ಹಾಗೂ ರೀ ಎಂಟ್ರಿಗೂ ಕೂಡ ಅವಕಾಶ ಐತ್ರಿ. ರೀ ಎಂಟ್ರಿಯ ಪ್ರವೇಶ ಫೀ 1001 ರೂಪಾಯಿ ರೀ ಎಂಟ್ರಿಯ ಪ್ರವೇಶ ಫೀಯನ್ನು ಇಟ್ಟಿದ್ದಾರೆ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಬಹುಮಾನಗಳ ವಿಷಯಕ್ಕೆ ಬರೋದಾದ್ರೆ ಬಹುಮಾನಗಳು ಹಿಂದ್ಗಡೆ ನೋಡೋಣ್ರಿ. ಮೊದಲು ನಾವು ಸೂಚನೆ ನೋಡೋಣ್ರಿ. ಸೂಚನೆ ನೋಡ್ರಿ ಫ್ರೆಂಡ್ಸ್, ಮೊದಲನೇ ಸೂಚನೆ ಗಾಡಿಯ ತೂಕ 4.5 ಟನ್ ಆಗಿರ್ಬೇಕು ರೀ ಫ್ರೆಂಡ್ಸ. ಮತ್ತು ಹುಕ್ ಬಾಕ್ಸ್ 24ರಿಂದ ಹಿಡ್ಕೊಂಡು 32 ಇಂಚ್ ಇರ್ಬೇಕು ರೀ. ಮತ್ತು ಟೈರ್ ನಂಬರ್ 16.9.28 ಆಗಿರ್ಬೇಕು ರೀ. ಮತ್ತು ನಿಮಗೂ ಹಾಗೂ ನಿಮ್ಮ ಗಾಡಿಗಳಿಗೆ ಏನಾದರೂ ಅನಾಹುತ ಆಯ್ತಪ್ಪ ಅಂತಂದ್ರೆ ಕಮಿಟಿ ಜವಾಬ್ದಾರಿ ಇರುವುದಿಲ್ಲ ರೀ ಫ್ರೆಂಡ್ಸ. ಯಾವುದೇ ರೀತಿ ಅನಾಹುತ ಗಾಡಿಗಳಿಗೆ ಮತ್ತು ಪ್ರೇಕ್ಷಕರಿಗೆ ಯಾವುದೇ ರೀತಿ ಆಯ್ತಪ್ಪ ಅನಾಹುತ ಆಯ್ತಪ್ಪ ಅಂತಂದ್ರೆ ಕಮಿಟಿ ಜವಾಬ್ದಾರಿ ಇರುವುದಿಲ್ಲ ರೀ ಫ್ರೆಂಡ್ಸ. ಮತ್ತು ಒಬ್ಬರಿಗೆ ಒಂದು ಗಾಡಿಯ ಅವಕಾಶ ಇರುತ್ತೆ ರೀ ಫ್ರೆಂಡ್ಸ. ಯಾಕಂದ್ರೆ ಒಂದೇ ಗಾಡಿ ಒಬ್ಬ ಡ್ರೈವರ್ ಚಲಾಯಿಸ್ಬೇಕಾಗುತ್ತೆ ರೀ ಫ್ರೆಂಡ್ಸ. ಮತ್ತು ತೂಕದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬತ್ತಪ್ಪ ಅಂತಂದ್ರೆ 10,000 ರೂಪಾಯಿಯನ್ನು ದಂಡ ಕಮಿಟಿಯವರು ವಿಧಿಸ್ತಾರಂತ್ರಿ ಫ್ರೆಂಡ್ಸ. ಮತ್ತು ಇನ್ನುಳಿದ ನಿಯಮಗಳು ಮೈದಾನದಲ್ಲಿ ತಿಳಿಸ್ತಾರಂತ್ರಿ ಫ್ರೆಂಡ್ಸ. ಮತ್ತು ಕಮಿಟಿಯ ನಿರ್ಣಯವೇ ಅಂತಿಮ ನಿರ್ಣಯವಾಗಿತ್ತು ಫ್ರೆಂಡ್ಸ. ಇಲ್ಲಿ ಕಮಿಟಿಯ ನಿರ್ಣಯವೇ ಅಂತಿಮ ನಿರ್ಣಯ. ಪ್ರಮುಖ ಸೂಚನೆ ನೋಡ್ರಿ ಫ್ರೆಂಡ್ಸ, ಟಯರ್ ಇದು ಗಾಡಿ ತೂಕ 4.5 ಟನ್ ಆಗಿರ್ಬೇಕು ರೀ. ಮತ್ತು ಟಯರ್ ನಂಬರ್ 16.9.28 ಆಗಿರ್ಬೇಕು ರೀ. ಇವೆಲ್ಲ ಇರ್ತಾವೆ ರೀ. ಮತ್ತು ತೂಕದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬತ್ತಪ್ಪ ಅಂತಂದ್ರೆ 10,000 ರೂಪಾಯಿ ದಂಡವನ್ನು ವಿಧಿಸ್ತಾರಂತ್ರಿ ಫ್ರೆಂಡ್ಸ. ಮತ್ತು ಒಬ್ಬ ಡ್ರೈವರ್ ಒಂದೇ ಗಾಡಿ ಚಲಾಯಿಸಬೇಕಾಗಿರುತ್ತೆ ಫ್ರೆಂಡ್ಸ. ಇದು ನೋಡ್ರಿ ಫ್ರೆಂಡ್ಸ್, ಬಹುಮಾನ ನೋಡ್ರಿ ಫ್ರೆಂಡ್ಸ. ಪ್ರಥಮ ಬಹುಮಾನ 100 cc HF Deluxe bike ಐತ್ರಿ ಫ್ರೆಂಡ್ಸ. ಈಗ ಸಿಕ್ಕಾಪಟ್ಟಿ ಕಣದಲ್ಲಿ ಅಂತೂ 100 cc HF Deluxe ಬೈಕನ್ನು ಎಲ್ದಾಗತ್ತಾರೆ ರೀ. ಇಲ್ಲಿನೂ ಕೂಡ 100 cc HF Deluxe ಬೈಕನ್ನು ಐತ್ರಿ ಫ್ರೆಂಡ್ಸ. ಮತ್ತು ದ್ವಿತೀಯ ಬಹುಮಾನ 30,000 ರೂಪಾಯಿ ಐತ್ರಿ ಫ್ರೆಂಡ್ಸ. ಮತ್ತು ತೃತೀಯ ಬಹುಮಾನ 20,000 ರೂಪಾಯಿ ಐತ್ರಿ.
ಮತ್ತು ಚತುರ್ಥಿಯ ಬಹುಮಾನ 10,000 ರೂಪಾಯಿ ಚತುರ್ಥಿಯ ಬಹುಮಾನ ಐತ್ರಿ ಫ್ರೆಂಡ್ಸ. ಟೋಟಲ್ ಆಗಿ 4 ಬಹುಮಾನ ಅದಾವೆ ರೀ. ಪ್ರಥಮ ಬಹುಮಾನ 100 cc HF Deluxe bike, ದ್ವಿತೀಯ ಬಹುಮಾನ 30,000 ರೂಪಾಯಿ ಹಾಗೂ ತೃತೀಯ ಬಹುಮಾನ 20,000 ರೂಪಾಯಿ ಹಾಗೂ ಚತುರ್ಥಿಯ ಬಹುಮಾನ 10,000 ರೂಪಾಯಿ. ಹೀಗೆ ಇಲ್ಲಿ ಬಹುಮಾನಗಳು ಟೋಟಲ್ 4 ಬಹುಮಾನಗಳು ಅದಾವೆ ರೀ ಫ್ರೆಂಡ್ಸ. ದಿನಾಂಕ ನೋಡ್ರಿ ಫ್ರೆಂಡ್ಸ, 23/10/2025ರಂದು ಈ ಕಣ ನಡೀತ್ರಿ ಫ್ರೆಂಡ್ಸ. ದಿನಾಂಕ 23/10/2025ರಂದು ಫುಲ್ ತಿಂಡಿಲಿ ಹಮ್ಮಿಕೊಂಡಿರ್ತಕ್ಕಂಥ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ರೀ ಫ್ರೆಂಡ್ಸ. ಈ ಸೀಸನ್ದ ಕಣ ಇದೇ ಲಾಸ್ಟ್ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಯಾಕಪ್ಪ ಅಂತಂದ್ರೆ ಇನ್ನು ಕಬ್ಬು ಕಡೆ ಸೀಸನ್ ಚಾಲೂ ಐತ್ರಿ. ಎಲ್ಲ ಗಾಡಿಗಳು ಕಬ್ಬಿಗೆ ಎಂಟ್ರಿ ಕೊಡ್ತಾವೆ ರೀ. ಕಣಕ್ಕೆ ಈ ಕಡೆ ಜಾತ್ರೆಗಳನ್ನು ಕಡಿಮೆ ಆದವು ರೀ. ಎಲ್ಲರೂ ಒಂದು 2-3 ತಿಂಗಳ ಇನ್ನು ಕಬ್ಬಿನ ಸೀಸನ್ದಾಗ ಬಿಜಿ ಇರ್ತಾರೆ ರೀ. ಎಲ್ಲರೂ ಆ ಕಡೆ ಹೋಗ್ಬೋದು ರೀ ಫ್ರೆಂಡ್ಸ. ಲಾಸ್ಟ್ ಇದು ಒಂದೇ ಕಣ ಅಂತ ಅನ್ಕೋತೀನಿ ರೀ. ನೋಡೋಣ ಮುಂದೆ ಯಾವುದಾದ್ರೂ ಬತ್ತಪ್ಪ ಅಂತಂದ್ರೆ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ ಒಳಗೆ ನಾವು ಆ ಅಪ್ಡೇಟ್ನ ಕೊಡ್ತಾ ಇರ್ತೀವಿ ರೀ. ಯಾವುದೇ ಕಣ ಬಂದರೂ ಮತ್ತು ಕಣದಾಗ ಯಾವ ಗಾಡಿ ವಿನ್ ಅದು ಎಲ್ಲ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ ಒಳಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ ರೀ. ನಮ್ಗೆ ಅನ್ಸೋ ಮಟ್ಟಿಗೆ ಇದು ಒಂದೇ ಕಣ ಈ ಸೀಸನ್ದ ಲಾಸ್ಟ್ ಅಂತ ಅನಿಸ್ತೈತೆ ರೀ. ನೋಡೋಣ ಮತ್ತೆ ಯಾವುದಾದ್ರೂ ಬತ್ತಪ್ಪ ಅಂತಂದ್ರೆ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ ಒಳಗೆ ಅಪ್ಲೋಡ್ ಮಾಡ್ತೇನೆ ರೀ. ಸಿಗ್ತೀನಿ ರೀ ಮತ್ತೆ ಮುಂದಿನ ವಿಡಿಯೋದಾಗ. ಟಾಟಾ, ಟೇಕ್ ಕೇರ್, ಬಾಯ್ ಬಾಯ್ ರೀ. ನಾನು ನಿಮ್ಮ UK ಹುಡುಗ.